ಪ್ರಾರ್ಥನಾ ಪತ್ರಿಕೆ, ದಿನಾಂಕ 27/4/2024, ಶನಿವಾರ. ಶಿರೋನಾಮೆ: ಅತ್ಯುತ್ತಮವಾದ ಅವಕಾಶವನ್ನು ಹೊಂದಿದ ರೆಮ್ನೆಂಟ್ಸ್. ಇಂದಿನ ವಾಕ್ಯಭಾಗ ಅಪೋಸ್ತಲರ ಕೃತ್ಯಗಳು 18ನೇ ಅಧ್ಯಾಯ ವಚನ 1ರಿಂದ 4. ಆದರೆ ಈಗ ನಾನು 4ನೇ ವಚನವನ್ನು ಓದುತ್ತೇನೆ. ಅವನು ಪ್ರತಿ ಸಬ್ಬತ್ ದಿನವೂ ಸಭಾಮಂದಿರದಲ್ಲಿ ಚರ್ಚಿಸಿ ಯಹೂದ್ಯರನ್ನು ಗ್ರೀಕರನ್ನು ಒಡಂಬಡಿಸುತ್ತಿದ್ದನು. ರೆಮ್ನೆಂಟ್ಸರಿಗೆ ದೊಡ್ಡ ಆಶೀರ್ವಾದವೆಂದರೆ ಇತರರೊಂದಿಗೆ ಭೇಟಿಗಳು. ಕೊರಂತದಲ್ಲಿರುವ ಸಭಾಮಂದಿರಗಳಲ್ಲಿ ಪ್ರಿಸ್ಕಿಲ್ಲಾ, ಅಕ್ವಿಲಾ ಮತ್ತು ಪೌಲರತ್ತ ಕಲಿತ ರೆಮ್ನೆಂಟ್ಸ್ ಅತ್ಯುತ್ತಮ ಅವಕಾಶವನ್ನು ಪಡೆದರು. ಒಂದನೆಯ ಅಂಶ, ರೋಮ್ನಿಂದ ಬಂದ ಪ್ರಿಸ್ಕಿಲ್ಲಾ ಮತ್ತು ಅಕ್ವಿಲಾ. ಅನೇಕ ವಿದ್ವಾಂಸರು ಪ್ರಿಸ್ಕಿಲ್ಲಾ ಮತ್ತು ಅಕ್ವಿಲರು ಮಾರ್ಕನ ಮೇಲಿನ ಕೋಣೆಯಲ್ಲಿ ನಡೆದ ಕೆಲಸಗಳನ್ನು ನೋಡಿರಬಹುದು ಎಂದು ಊಹಿಸುತ್ತಾರೆ. ಅಪೋಸ್ತಲರ ಕೃತ್ಯಗಳು 2ನೇ ಅಧ್ಯಾಯ 10ನೇ ವಚನ. ಕೊರಂತದಲ್ಲಿ ಅವರು ಸುವಾರ್ತಿಕ ಪೌಲನನ್ನು ಭೇಟಿಯಾದರು. ಅಪೋಸ್ತಲರ ಕೃತ್ಯಗಳು 18ನೇ ಅಧ್ಯಾಯ ವಚನ 1ರಿಂದ 4. ಅವರು ಎಫೆಸದಲ್ಲಿರುವ ಸಭಾಮಂದಿರಗಳಲ್ಲಿ ಯೇಸುವಿನ ಕುರಿತು ಉಪನ್ಯಾಸ ನೀಡುತ್ತಿದ್ದ ಅಪೊಲ್ಲೋಸನನ್ನು ಭೇಟಿಯಾದರು. ಅವನು ದೇವರ ಮಾರ್ಗವನ್ನು ಅವರಿಗೆ ಹೆಚ್ಚು ನಿಖರವಾಗಿ ವಿವರಿಸಿದನು. ಅಪೋಸ್ತಲರ ಕೃತ್ಯಗಳು 18ನೇ ಅಧ್ಯಾಯ ವಚನ 24ರಿಂದ 28. ಅವರು ಕೊರಂತದಲ್ಲಿರುವ ತಮ್ಮ ಮನೆಯನ್ನು ಪ್ರಾದೇಶಿಕ ಸಭೆಯಾಗಿ ಬಳಸಿದರು. 1ನೇ ಕೊರಂತ 16:19. ಮತ್ತು ಪೌಲನಿಗೆ ಸಹಾಯ ಮಾಡುವ ಮೂಲಕ ರೋಮ್ ಸುವಾರ್ತೀಕರಣದ ಮುಂಚೂಣಿಗೆ ಹೋದರು. ರೋಮಾಪುರದವರಿಗೆ 16ನೇ ಅಧ್ಯಾಯ ವಚನ 3, 4. ಎರಡನೆಯ ಅಂಶ, ಪೌಲನು ಯಾವ ರೀತಿಯ ವ್ಯಕ್ತಿಯಾಗಿದ್ದನು? ಅವನು ಯೇಸುವಿನಿಂದಲೇ ಕರೆಯಲ್ಪಟ್ಟ ವ್ಯಕ್ತಿಯಾಗಿದ್ದನು. ಅಪೋಸ್ತಲರ ಕೃತ್ಯಗಳು 9ನೇ ಅಧ್ಯಾಯ ವಚನ 1ರಿಂದ 15. ಅವನು ಅಂತಿಯೋಕ್ಯದಲ್ಲಿರುವ ಸಭೆಗೆ ಹೋದನು. ಬರ್ನಾಬನು ಅವನನ್ನು ಭೇಟಿಯಾದನು. ಅಪೋಸ್ತಲರ ಕೃತ್ಯಗಳು 11ನೇ ಅಧ್ಯಾಯ ವಚನ 25ರಿಂದ 26. ಮತ್ತು ಮಿಷನರಿಯಾಗಿ ನೇಮಕಗೊಂಡನು. ಅಪೋಸ್ತಲರ ಕೃತ್ಯಗಳು 13ನೇ ಅಧ್ಯಾಯ ವಚನ 1ರಿಂದ 4. ತ್ರೋವಾದಲ್ಲಿ ಪೌಲನಿಗೆ ಮೆಕದೋನ್ಯಕ್ಕೆ ಕರೆಸಿಕೊಳ್ಳುವ ಬಗ್ಗೆ ರಾತ್ರಿಯ ದರ್ಶನವಾಯಿತು. ಅಪೋಸ್ತಲರ ಕೃತ್ಯಗಳು 16ನೇ ಅಧ್ಯಾಯ ವಚನ 6ರಿಂದ 10. ಕೊರಂತದಲ್ಲಿ ಅವನು ಪ್ರಿಸ್ಕಿಲ್ಲಾ ಮತ್ತು ಅಕ್ವಿಲಾ ಎಂಬ ದಂಪತಿಗಳನ್ನು ಭೇಟಿಯಾದನು. ಅವರು ತಮ್ಮಂತೆಯೇ ಅದೇ ಉದ್ಯೋಗವನ್ನು ಹಂಚಿಕೊಂಡರು. ಅಪೋಸ್ತಲರ ಕೃತ್ಯಗಳು 18ನೇ ಅಧ್ಯಾಯ ವಚನ 1ರಿಂದ 4.
ಎಫೆಸದಲ್ಲಿ ಅವನು ಇತರರಿಗೆ ಪವಿತ್ರಾತ್ಮನಲ್ಲಿ ದೀಕ್ಷಾಸ್ನಾನ ಮಾಡಿದನು ಮತ್ತು 3 ತಿಂಗಳ ಕಾಲ ಸಭಾಮಂದಿರಗಳಲ್ಲಿ ದೇವರ ರಾಜ್ಯದ ಕುರಿತು ಬೋಧಿಸಿದನು. ಇದಲ್ಲದೆ ಅವನು 2 ವರ್ಷಗಳ ಕಾಲ ತುರನ್ನನ ಉಪನ್ಯಾಸ ಸಭಾಂಗಣದಲ್ಲಿ ಬೋಧಿಸಿದನು. ಪರಿಣಾಮವಾಗಿ ಯಹೂದಿ ಜನರು ಮತ್ತು ಗ್ರೀಕರು ಕರ್ತನ ವಾಕ್ಯವನ್ನು ಕೇಳಿದರು. ಅಪೋಸ್ತಲರ ಕೃತ್ಯಗಳು 19ನೇ ಅಧ್ಯಾಯ ವಚನ 1ರಿಂದ 20. ತುರನ್ನನ ತರ್ಕಶಾಲೆಯಲ್ಲಿ ಮಹತ್ತರವಾದ ಕಾರ್ಯಗಳು ಸಂಭವಿಸಿದಾಗ ಅವನು ರೋಮ್ನ ಸುವಾರ್ತೀಕರಣದ ಒಡಂಬಡಿಕೆಯನ್ನು ಹಿಡಿದನು. ಅಪೋಸ್ತಲರ ಕೃತ್ಯಗಳು 19ನೇ ಅಧ್ಯಾಯ ವಚನ 21, 23ನೇ ಅಧ್ಯಾಯ ವಚನ 11 ಮತ್ತು 27ನೇ ಅಧ್ಯಾಯ 24ನೇ ವಚನ. ಮೂರನೇ ಅಂಶ, ಕೊರಿಂಥದಲ್ಲಿ ಮಾಡಿದ ಕೆಲಸಗಳು. ಅಪೋಸ್ತಲರ ಕೃತ್ಯಗಳು 18ನೇ ಅಧ್ಯಾಯ ವಚನ 1ರಿಂದ 4. ಪ್ರತಿ ಸಬ್ಬತ್ ಅವನು ಸಭಾಮಂದಿರಕ್ಕೆ ಹೋಗಿ ಆರಾಧನೆ ಮತ್ತು ಪ್ರಾರ್ಥನೆಯ ಬಗ್ಗೆ ರೆಮ್ನೆಂಟ್ಸರಿಗೆ ಕಲಿಸಿದನು. ರೆಮ್ನೆಂಟ್ಸರಿಗೆ ಈ ರೀತಿಯ ಸಭೆಯನ್ನು ಹೊಂದುವುದು ಸುಲಭವಲ್ಲ. ಆದುದರಿಂದ ಅವರು ಪುಸ್ತಕಗಳನ್ನು ಓದುವ ಮೂಲಕ ವಿಭಿನ್ನ ಪ್ರಪಂಚಗಳನ್ನು ಎದುರಿಸಬೇಕಾಗುತ್ತದೆ. ಆದರೆ ರೆಮ್ನೆಂಟ್ಸ್ ಬಹಳಷ್ಟು ಪುಸ್ತಕಗಳನ್ನು ಓದಲು ಸಮಯ ಹೊಂದಿಲ್ಲದ ಕಾರಣ ಅವರು ಎಚ್ಚರಿಕೆಯಿಂದ ಆಯ್ಕೆ ಮಾಡಬೇಕು. ಪುಸ್ತಕಗಳ ಆಧಾರದ ಮೇಲೆ ಕೆಲವು ಭಾಗಗಳನ್ನು ಓದಬಹುದು. ಕೆಲವರಿಗೆ ಪರಿವಿಡಿಯನ್ನು ಓದುವುದು ಸಾಕು ಮತ್ತು ಇತರರಿಗೆ ಅವುಗಳನ್ನು ತೀವ್ರವಾಗಿ ಓದಬೇಕು. ರೆಮ್ನೆಂಟ್ಸ್ ಪುಸ್ತಕವನ್ನು ಎಷ್ಟು ಚೆನ್ನಾಗಿ ಬಳಸಿಕೊಳ್ಳುತ್ತಾರೆ ಎಂಬುದು ಬಹಳ ಮುಖ್ಯ. ರೆಮ್ನೆಂಟ್ಸ್ ಪುಸ್ತಕಗಳನ್ನು ಓದಿದಾಗ ಅದನ್ನು ಯಾರು ಬರೆದಿದ್ದಾರೆ ಎಂಬುದನ್ನು ಮೊದಲು ನೋಡುವುದು ಸೂಕ್ತವಾಗಿದೆ ಮತ್ತು ನಂತರ ಏನನ್ನು ಓದಬೇಕು ಎಂಬುದನ್ನು ನೋಡಲು ಪರಿವಿಡಿಯನ್ನು ನೋಡುವುದು ಸೂಕ್ತವಾಗಿದೆ. ನಂತರ ಅವರು ಓದಿದ್ದನ್ನು ವಾಕ್ಯದೊಂದಿಗೆ ಹೋಲಿಸುವ ಬುದ್ಧಿವಂತಿಕೆಯನ್ನು ಹೊಂದಿರಬೇಕು. ರೆಮ್ನೆಂಟ್ಸ್ ವರ್ಷಗಳು ಕೊನೆಯ ಅವಕಾಶ ಮತ್ತು ಉತ್ತಮ ಸಮಯ. ಒಡಂಬಡಿಕೆಯ ಪ್ರಾರ್ಥನೆ. ಆತ್ಮೀಯ ದೇವರೇ, ಎಲ್ಲ ರೆಮ್ನೆಂಟ್ಸ್ ಶುಕ್ರವಾರ, ಶನಿವಾರ ಮತ್ತು ಭಾನುವಾರದ ಸಮಯವನ್ನು ಆನಂದಿಸಲಿ. ತಮ್ಮ ರೆಮ್ನೆಂಟ್ಸರ ವರ್ಷಗಳನ್ನು ಕಳೆದುಕೊಳ್ಳದೆ ಅವರು ಆರಾಧನೆಯಲ್ಲಿ ವಿಜಯಶಾಲಿಯಾಗಲಿ ಮತ್ತು ಪ್ರಾರ್ಥನೆ ಮೂಲಕ ಅವರ ಅಧ್ಯಯನವನ್ನು ಆನಂದಿಸಲು ಸಹಾಯ ಮಾಡಿ. ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ಪ್ರಾರ್ಥಿಸುತ್ತೇನೆ. ಆಮೇನ್.